ಸ್ವಲ್ಪ ದೌಳವಿದ್ದ.
ಯಾರೋ ಇಬ್ರು ಅಣ್ಣ ತಮ್ಮಂದಿರಿದ್ರಾ?
ಇಬ್ರು ಅಣ್ಣ ತಮ್ಮರು ಇದ್ರು. ನಾ ತಮ್ಮ ಏನದ ಒಂದ್ ಜರ ದೌಳ ಬೇಸಿದ್ದ ಇರನ. ಇವ ಅಣ್ಣ ಬಡತನದಾಗ ನಾಲ್ಕು ಮಕ್ಕಳು ಬಡತನದಾಗ ಬಡದ. ಆಕಿ ಹೆಂಡ್ತಿನೂ ಚಲೋ ಮನ್ಷ್ಯಾಕಿದ್ಲು, ಬಂದವ್ರಿಗೆ ದಾನ ಧರ್ಮ ಮಾಡೋದು, ಉಣ್ಸೋದು, ತಿನ್ಸೋದು ಚಲೋ ಮಾಡ್ತಿದ್ಲು. ಮಾಡಾನ ನಾ ಒಬ್ಬ ಜಂಗಮ ಬಂದ ಬಂದ. ಯವ್ವ ಊಟ ಮಾಡ್ತೀನಿ, ನನಗೆ ಹಸು ಆಗ್ಯದ ಅಂದ. ಏಪ್ಪ ಬಾಯಪ್ಪ ಅಂದ್ಲತ್ತ, ಬಾ ಅಂದ್ಲತ್ತ, ಮಣಿ ಹಾಕಿದ್ಲತ್ತ, ಕುಂದರ್ಸಿದ್ಲು. ಏನು ಮಾಡ್ಬೇಕು, ಒಳಗೆ ಮನ್ಯಾಗ ಹೋದ್ಲತ್ತ, ಅಡ್ಗೆ ಮನ್ಯಾಗ. ಏನು ಮಾಡ್ಬೇಕು, ಊಟ ಮಾಡ್ತೀನಿ ಅಂತ ಬಂದಾನ ಐನೋರ. ಹ್ಯಾ ಮಾಡ್ಬೇಕು ಅನನ. ಅಡ್ಕಲ್ ಗಡಿಗ್ಯಾಗ ಒಂದೆರಡು ತೆನಿ ಇದ್ದು ಅತ್ತ. ಜೋಳದ ತೆನಿ.
ಜೋಳದ ತೆನಿ.
ಜೋಳದ ತೆನಿ ಬಡ ಬಡ ನೋಡಿದ್ಲತ್ತ, ಎರಡು ತೆನಿ ಇದ್ದು ಅತ್ತ. ಎರಡು ತೆನಿ ಒಳ್ಳಾಗ ಹಾಕಿ ಕುಟ್ಟಿದ್ಲತ್ತ. ಕುಟ್ಟಿ ಕೇರಿ, ಯಪ್ಪ ಕುಂದ್ರಿ, ಈಗ ಒಂದ್ ಜರ ಅಂಬ್ಲಿ ಮಾಡ್ತೀನಿ, ಈ ಜೋಳ ಹೊಡಿತೀನಿ, ಜೋಳ ಹೊಡಕೆ ಅಂಬ್ಲಿ ಮಾಡ್ತೀನಿ ಅಪ್ಪ, ಊಟ ಮಾಡಿ ಹೋಗು. ಯಾಕೆ ಅಲ್ದಕ್ಕೆವ ಕುಂದರ್ತೀನಿ ಮಾಡನ್ನ. ಅನನ ಒಡದ್ಲತ್ತ, ಕಲ್ಲಾಗ ಒಡೆದು ಒಂದಿಟ್ಟು ಗಡ್ಗಿ ಇಟ್ಲತ್ತ. ಗಡ್ಗಿ ಇಟ್ಟು ಗಡ್ಗಿ ಅದ್ರಾಗ ನಾಲ್ಕು ಚರಿ ನೀರು ಹಾಕಿ ಅಳು ಸಖ್ಯ ಮಾಡಿದ್ಲತ್ತ.
ಅಂಬಲಿ.
ಅಂಬ್ಲಿ ಮಾಡಿದ್ಲು, ನುಚ್ಚು ಮಾಡಿದ್ಲು. ಮಾಡಾನ, ಯಪ್ಪ ಮತ್ತ ನುಚ್ಚ ಅಡ್ಗೆ ಆಗ್ಯದ, ಬಾ ಮಾರ್ ತಕೊ ಅಂದ್ಲತ್ತ. ಮಾರ್ ತಕೊಂಡತ್ತ, ಮಣಿ ಹಾಕಿದ್ಲತ್ತ, ಅಡ್ಡಣಿಗೆ ಹಾಕಿದ್ಲತ್ತ. ಹಾಕಿ ಅವನಿಗೆ ಪೂಜೆ ಮಾಡ್ಕೊಳಕ್ಕೆ ಇವತ್ತಿ ಕುಂಕಮ ಎಲ್ಲ ಕೊಟ್ಲತ್ತ. ಕೊಡಾನ ಈಗ ಕುಂತನತ್ತ, ಕುಂದ್ರನ ಹಿಂಗೆ ಚಪ್ಪಲ್ ಹಾಕೊಂಡ್ಕೆ ಮಣಿ ಮೇಲೆ ಕುಂತನತ್ತ. ಯವ್ವ ಅದು ಗಡ್ಗಿನೇ ತೊಗೊಂಬ ಅನ್ನತ್ತ.
<laughs> ಹೌದು.
<laughs> ಗಡ್ಗಿನೇ ತಗೊಂಬ ಅನ್ನತ್ತ.
ಗಡಿಗಿನ ತಗೊಂಬ.
ಅನನ ಗಡ್ಗಿ ತಂದ್ಲತ್ತ.
ಮತ್ತು ಅವು ಪರಮಾತ್ಮನೇ ಕರೆ.
ಕರೇನೇವ, ಯಾವ ಟೈಮ್ನಾಗ ಹೆಂಗೆ ಪರೀಕ್ಷೆಗೆ ಬರ್ತಾರೆ ಹೇಳಕ್ಕಾಗಲ್ಲ.
ಹ್ಞೂ, ಆನ ಗಡ್ಗಿನೇ ತಂದತ್ತ. ತರನ, ಯವ್ವ ನನ್ನ ತಲೆ ಮೇಲೆ ಇಡು ಅಂದ.
ಅಯ್ಯಯ್ಯೋ ಶಿವನೇ.
ಹ್ಞೂ, ಆನನ ಯಪ್ಪ ಸುಡೋದು ತಲೆ ಮೇಲೆ ಇಟ್ರೆ ನಿನ್ನ ತಲೆ
ಹ್ಞೂ.
ಸುಡ್ತದ.
ಸುಡ್ತದಪ್ಪ ಯಪ್ಪ, ನೀನು ಅಡ್ಡಣಿಗೆ ಹಾಕಿನಿ ಗಂಗಾದ ನೀಟ್ ನೀವು ಊಟ ಮಾಡು.
ಹಾಂ, ಬ್ಯಾಡ. ಊಟ ಮಾಡು.
ಇಲ್ಲ ಸುಮ್ಮನೆ ನನ್ನ ತಲೆ ಮೇಲೆ ಇಡು ಅನ್ನ ತಲೆ ಮೇಲೆ ಇಟ್ಲತ್ತ.
ಹ್ಞೂ.
ಅದು ಗಡ್ಗೆ ಹಿಂಗೆ ಕೂತತ್ತ.
ಹ್ಞೂ.
ಹಾಂ.
ಅಲ್ಲಿ ಮೂಲ್ಯಾಗ ಒಣಕಿ ಅದಲ್ಲ ತೊಗೊಂಬ ಯವ್ವ.
ಹ್ಞೂ.
ಹ್ಞೂ, ಅನ್ನ ಯಪ್ಪ ಒಣಕಿ ತೊಗೊಂಡು ಹೊಡೆದ್ರ ಸುಡ ನುಚ್ಚು ನಿನ್ನ ಮೈ ಮೇಲೆ ಬಿದ್ದು ನೀ ಸಾಯ್ತಿದಿ.
ನಾ ಹೆಂಗೆ ಹೊಡ್ಲಿ? ನಿನ್ನ ಮೈಗೂ ಆಗ್ತದ.
ನಾನು ಕಳಕಳ ಅಂತ ಅಂತಿದ್ಯಪ್ಪ ಯಪ್ಪ, ನೀನು ಪರಮಾತ್ಮ ನೀ ಬಂದಿದಿ, ನಾನು ಕಳಕಳ ಅಂದ್ರೆ ನನಗೆ ನೀ ಕಳಕಳ ಅಂದ್ರೆ ನನ್ಗೆ ಚಲೋ ಆಗಲ್ಲ, ಚರ್ಮ ಸುಲ್ದು ಕೇರಿ ಏನಾರ ಆದ್ರೆ ನಾ ಏನು ಮಾಡ್ಯಪ್ಪ ಯಪ್ಪ ಅನ್ನತ್ತ.
ಪಾಪ. ಹಾಂ. ಹ್ಞೂ ಹ್ಞೂ. ಹಾಂ. ಹಾಂ.
ಇಲ್ಲವ ಸುಮ್ಮ ತೊಗೊಂಬ ನೀನು, ತೊಗೊಂಬಂದು ಗಡ್ಗೆ ಇಲ್ಲಿ ತಲೆ ಮೇಲೆ ಇಟ್ಟಿದೆಯಲ್ಲ ಅದು ಒಣಕಿ ತೊಗೊಂಡು ಹೊಡಿ ಅನ್ನತ್ತ.
ಹಾಂ. ತಲೆ ಮ್ಯಾಗಿಂದ ಹೊಡ್ದು
ಕರ್ಮವ್ವ.
ಹ್ಞೂ,
ಹಾಂ ಹಾಂ.
ಹ್ಞೂ.
ಹೊಡೆದ್ಲತ್ತ.
ಹಾಂ.
ಹ್ಞೂ.
ಹೊಡೆದ್ರ ಬೇಡ ಮುತ್ತಾಗಿ ಬಿದ್ದು.
ಮುತ್ತೆ ಅದು ಒಟ್ಟು.
ಹ್ಞೂ, ಬೆಳಗ ಅವ್ನ ಮೈ ತುಂಬ ಹಿಂಗೆ ಕುಂತಾನತ್ತ, ಅಷ್ಟು ಮುತ್ತಾಗಿ ಬಿದ್ದತ್ತ.
ಹ್ಞೂ.
ಅದು ನುಚ್ಚು ಹೋಗಿ ಒಟ್ಟು ಮುತ್ತಾದ.
ಮುತ್ತಾಗಿ ಬಿಡ್ತದ.
ಮುತ್ತಾದು ಮುತ್ತಾಗನ ಆಯ್ತು.
ಅದಕ್ಕೆ ಏನು ಮುತ್ತದಂಗ ಆಗ್ಯದ ಜ್ವಾಳ.
ಆಯ್ತು, ಮುತ್ತಾದು ಅಲ್ಲ ಯಾವ ವಸ್ತು ಬಳ್ಕೊ. ಬಳ್ಕೊಂಡು ಈಗ ನಿನ್ನ ಮನಸ್ಸ ಚಲೋ ಅದಾವ. ನಿನ್ನ ಮನಸ್ಸಿಗೆ ನಾನು ಭಾವನ ಮೆಚ್ಚಿನಿ ನಾನು. ಈಗ ಈ ವಸ್ತು ಬಳ್ಕೊಂಡು ನೀನು ಸಂತಿಗೆ ಒಯ್ದು ವ್ಯಾಪಾರ ಮಾಡ್ಕೊಂಬಂದು ನೀವು ಊಟ ಮಾಡ್ರಿ ಗಂಡ ಹೆಂಡ್ತಿ ಮಕ್ಕಳು ಅನ್ನತ್ತ. ನನ್ನ ಯಾಕೆ ಅಂತ ಕತೆ ಅಂದ ಅವ ಪರಮಾತ್ಮ ಹಾದ್ನತ್ತ, ನನಗೆ ಆನಂದ ಆಯ್ತವ ಅಂತೇಳಿ ಅಂದು ಹಾದ್ನತ್ತ. ಹೋಗಾನ ಆಯ್ತವ ಸಂತಿಗೆ ಹೋಗ್ಯಾರಿ. ಸಲ್ಗಿತ್ತ ಮನ್ಯಾಗ ಸಲ್ಗಿ ಇದ್ದಿದ್ಲತ್ತ. ನೆಗ್ಯಾಣಿ ಮನಿಗೆ ಹೋದ್ಲತ್ತ ಮೈದನ ಹೇಳ್ತಿ ಮನೆಗೆ ಯಾವ ಬೇಸ್ತವಳ ಅನನ ಯಾವ ಒಂದೆರಡು ಸಲ್ಗಿ ಕೊಡು ಅನನ. ಸಲ್ಗಿ ಕೊಟ್ಲತ್ತ. ಬಡ ಬಡ ಆಳದ ಕೇರಿ ಒಂದು ಚೀಲದಾಗ ಆಳದು. ಈಗ ಇವು ಹೋಗು ಒಯ್ಕೆ ಗಂಡಗ ಕೊಟ್ಲತ್ತ. ಸಲ್ಗಿ ಕೊಟ್ಟು ಆಳದ ಕೇರಿ ಇಷ್ಟು ಮಾರ್ಕೊಂಬ ಸಂತಿಗೆ ಹೋಗ್ಯಾನ. ನಾವು ಗಂಡ ಮಾರ್ಕೊಂಬಂದತ್ತ. ಅಕ್ಕಿ ಮಾರ್ಕೊಂಬಂದು ಜಗ್ಗಿ ಶ್ರೀಮಂತ ಆದ್ಲತ್ತ.
ಅದು ಮುತ್ತು ರೊಟ್ಟ.
ಹೊಲ ಮನಿ ಎಲ್ಲ ಎಲ್ಲ ಆಗಿ ಎಲ್ಲ ಚಲೋನೆ ಆಯ್ತತ್ತ. ಆಗನ ಅದು ಸೊಲಿಗೆ ಕುಡ್ಲಕ್ ಹೋದ್ಲತ್ ನೆಗ್ಯಾಣಿ. ಕುಡ್ಲಕ್ ಹೋನ ಒಂದು ಸೊಲಿಗ್ಯಾಗ ಒಂದು ಮುತ್ತ ಹತ್ತಿತ್ತತ್ತ.
ಅಯ್ಯಯ್ಯೋ.
ಹ್ಞೂ, ಮುತ್ತತ್ತಾನ. ಅಯ್ಯ, ಮತ್ತ ಸೊಲಿಗೆಗೆ ಮುತ್ತ ಹತ್ತದ.
ನೀ ಎಲ್ಲಿ
ಮತ್ತ ನಿನ್ನ ಮನ್ಯಾಗ ಎಲ್ಲಿ ಬಂದೇವ ಮುತ್ತ ಸೊಲಿಗ್ಯಾಗ ಮುತ್ತ ಹಾಕಿಟ್ಟಿದ್ದೇನ ಅಂತ. ನಾನು ಇಲ್ಲವ ಆಕಿ ಒಬ್ಬ ಬಂದಿದ್ದ.
ಆಕಿ ಹೊಡ್ದೆ.
ಹೇಳ್ಬಿಟ್ಲ, ಹೇಳಿದ್ಲು.
ಅಯ್ಯೋ ಅಯ್ಯೋ.
ಅಯ್ಯ, ಹಿಂಗ್ ಮಾಡಿದೆ.
ನಾನು
ಹಿಂಗಾಗ್ಯದ, ಮತ್ತ ನಾನು ಮಾಡ್ತೀನಿ ಹಂಗೆ ಅಂದ್ಲ.
ಅದಕ್ಕೆ ಯಾಕೆ ಹೇಳ್ತಾರ, ದೇವ್ರ ಕೊಟ್ಟಿರೋದು ಶಾಶ್ವತ ಇರ್ತದ. ಹೊಟ್ಟೆ ಕಿಚ್ಚು ಪಟ್ಟದ್ದು ಮಂದಿ ಇದು ಮಾಡಿದ್ದು ಇದಾಗಂಗಿಲ್ಲ ಅಂತ.
ನೀನು ಮಾಡ್ತೀನಿ ಅಂದ್ರೆ ನಾನು ಮಾಡಿದ್ರೆ
ಆಗ್ಲಾರ್ದದ ದೇವ್ರ.
ಅನನ ಅಯ್ಯೋ, ನಾಳೆಗೆ ಅಮಾಸ್ಯದ ನಾನು ಮತ್ತಂದ್ರ ಒಬ್ಬ ಜಂಗಮ ಉಳ್ಳಾಕ ಇದು 500 ಬರ್ತಾನ ಅಮಾಸ್ಯ ದಿನ ನಾನು.
ಅವನ ಪರಿಸ್ಥಿತಿ ಏನಾಗಿರ್ಲಿಕ್ಕಿಲ್ಲ ಉಂಡ ಒಂದೊಂದು.
ಅಮಾಸ್ಯ ದಿನ ಅಯ್ಯ ಬಾಯಪ್ಪ, ಮತ್ತ ನನ್ನ ಮನ್ಯಾಗ ಊಟ ಮಾಡಿ ಹೋಗತ್ತಿ, ಇವತ್ತು ಅಮಾಸ್ಯ ಅದ, ದುಡ್ಡು ಪದ ಕೊಟ್ಟು ಹೋಗತ್ತಿ ಬಾ ಅಂತ ಕರ್ಕೊಂಬಂದ್ಲತ್ತ. ಬರೋಣ ಬಂದತ್ತ, ಕೂತತ್ತ. ಕುಂದ್ರನ, ಏ ಊಟಕ್ಕ ನೀಡವ ಅನ್ನತ್ತ. ಆಕಿ ಹತ್ತಿ ಕಲ್ಸತ್ತ, ನೀನು ಉಳ್ಳಾಕ ಕೊಡು ಅಂತ ಅನ್ಬಾಕ್ ನೋಡು.
ಅಯ್ಯ.
ಹ್ಞೂ, ಅವನಿಗೆ ಅನ್ನ ಯವ್ವ ಹಸು ಆಗ್ಯದ ಊಟ ಕೊಡು. ಅಯ್ಯಪ್ಪ ಕುಂದ್ರಪ್ಪ, ಕಿಲ್ಲಿ ಒಂದ್ ದಿವ್ಸ ಮನ್ಯಾಗ ಪುಟ್ಟ್ಯಾಗ ಜ್ವಾಳ ಅವ ತೊಗೊಂಡ್ಕೆ ಹೊಡಿತೀನಿ, ಹೊಡ್ಕೆ ನುಚ್ಚು ಮಾಡ್ತೀನಿ, ಉಣಕತ್ತಿ ಅಂತ. ಹ್ಞೂ, ಆಕಿ ಒಡೆತನ ಜೋಳ ತೊಗೊಂಡು ಒಡೆತನ ನುಚ್ಚು ಮಾಡ್ತಾನ ಕೂತ್ನತ್ತ. ಕೂತ್ ಕ್ಯಾರಿ ಊಟಕ್ಕ ತೊಗೊಂಬಾರವ ಅಂತ ಅನ್ಬಾಕ್ ನೋಡಿ ನೀನು. ಅನ್ನ ಉಳ್ಳಾಕ ತೊಗೊಂಬರ್ರಿ ಅಂತ ಅನ್ನತ್ತ. ಅನ್ನ ತಂದು ಗಂಗ ಅದು ಇಟ್ಲತ್ತ. ಇಡಾನ ಯಪ್ಪ, ಮತ್ತ ಅಲ್ಲಿ ಒಲೆ ಮ್ಯಾಲ ಗಡಿಗೆ ಇಟ್ಟಿದ್ದಲ್ಲ, ಗಡಿಗೆ ತೊಗೊಂಬ ಅಂತ ಹೇಳ ಅನ್ನು.
ಅಯ್ಯಯ್ಯೋ.
ಶಿವ ಶಿವ.
ಕೂಡಿ ಕಾವಳಿ
ಸುಡಗಳಿಗೆ.
ಮತ್ತೆ.
ಹಂಗ್ ಮಾಡ್ಬೇಕು ನೀ ಹಿಂಗ್ ಅನ್ಬೇಕು ನೋಡು.
ಅಯ್ಯೋ.
ಅನನ ಅವ ಅಲ್ಲಿ ಮ್ಯಾಲ ಗಡಿಗೆ ಅದಾವ ತೊಗೊಂಬ.
ಅಯ್ಯಯ್ಯೋ.
ಅನನ ತಲೆ ಮೇಲೆ ಇಡೋ ತಾನು.
ಅಯ್ಯೋ.
ಅನನ ತಲೆ ಮೇಲೆ ಇಡೋ ಹಾಕಿ ಅನ್ಬೇಕು ನೋಡು. ಅವನಿಗಂದ್ರೆ ಯವ್ವ
ಭಯ.
ಹೆಂಗ್ ಮಾಡ್ಲಿ?
ಸಾಯಿ ಹೊಡಿತಾಳ ಈಕಿ.
ಅನನ ತಲೆ ಮೇಲೆ ಇಡೋ ಅನ್ನ. ಅದು ತಲೆ ಸುಡ್ತದ್ರಿ. ಇಲ್ಲ ನೀ ತಲೆ ಮೇಲೆ. ಮತ್ತ ಆ ಮೂಲ್ಯಾಗ ಒಣಕೆ ಅದ ತೊಗೊಂಬ ಅಂತ ಹೇಳ್ತೀನಿ ನೀನು.
<laughs>
ಆಯ್ತು. ಹಂಗಂದ್ರ ಎದೆ ಡಗಡ.
ಹ್ಞೂ, ಮತ್ತ ಸುಡೋದು ಹೆಂಗ ಅಲಕ್ಕಿಲ್ಲ ಅದು.
ಅಂದು ಆಯ್ತಲ್ಲಿ ಒಣಕಿ ತೊಂದ್ರ ಅನ್ನ ತಲೆ ಮೇಲೆ ಗಡಿಗೆ ಇಟ್ಕೆ ಒಣಕಿ ತೊಗೊಂಡು ಹೊಡ್ಲತ್ತ ಆಮೇಲೆ ತುಂಬಾ ಚರ್ಮ
ಹೆಂಗದ ಮತ್ತ?
ಚರ್ಮ ಸುಟ್ಟು ಕಳಕಳ ಅಂದು ಅನ್ನತ್ತ. ಆಕಿನ ಬಾಗ ಬಾವ್ ಸುದ್ದಿತ್ತು ಆಯ್ತದು. ಈಕಿಗೇನು ಹಂಗೆ ಆಗಂದ್ರ ಹೆಂಗ ಆತದ ಅಂತೇಳಿ ಪತ್ತೆ ಇಲ್ದೆ ಐನೂರು ಓಡ್ ಹೋಗ್ಬಿಟ್ನಂತ.
ಅದು
ಓಡಿ ಅನ್ನತ್ತ ಹಿಂಗಿಂತ ಎಲ್ಲ ಪುರಾಣದಾಗ ಹೇಳ್ಯಾರ, ನಾವು ಹೇಳ್ಯಾರ ಆಕಿ ಹಿಂಗ್ ಮಾಡಿದ್ಲಪ್ಪ ನೆರ್ಮನೆ ಅಕ್ಕಿ ತಮ್ಮನ ಹೇಳ್ತೀನಿ ಗೆಣಿ ಆಕಿಂದು ಭಾವನ ಸುದ್ದಿತ್ತು ಆಯ್ತು.
ಆಯ್ತು, ನಿನಗೆ ಹೆಂಗಾತು?
ಈಕಿಗೆ ಹೆಂಗ ಆಗ್ತದ? ಈಕಿ ಬಂದವ್ರಿಗಿಟ್ಟು
ಗೊತ್ಮಸ್ರಲ್ಲಿ ಪಾಪ ಐನೂರು ಕರ್ಕೊಂಡು ಹಿಂಗ್ ಮಾಡ್ಯಾಳ ಅಂತ.
ಅದ ಐನೂರಿಗೆ ಕಳ್ಕಳ ಕಳ್ಕಳ ಹತ್ತತ್ತ.
ಅವ್ರ ಉಸುರು ಬಾಳ ಆಗ್ತದ.
ಅದು ಉಸುರ ಹತ್ತಿ ಎಲ್ಲ ಹೊಲ ಮನಿ ಎಲ್ಲ ಕಳದು ಎಲ್ಲ ಮಾರಿ ಎಲ್ಲ ಆಕಿಗೆ.
ಅಕ್ಕಿಗಿ ಹಂಗ್ ಸಿಕ್ಕದಂದ್ರ ನಾನು ಪಡ್ಕೋಬೇಕತ್ತೇಳ ಅಲ್ಲಿ ಆಸೆ ಪಟ್ಲಕ್ಕಿ.
ನನ್ಗ ಆಕಿ ಹ್ಯಾಂಗ ಮಾಡ್ಕೊಂಡ ನಾನು ಹಂಗೆ ಮಾಡಿ ದೌಳಕ್ಕೆ ಆಗ್ಬೇಕಿ ನೀಟು ನನ್ಗ ಮುತ್ತಾತಾವ.
ನಾನು ಆಕಿನ್ಕಿನ ಬಲ.
ಆಕಿನ್ಕಿನ ದೌಳಕ್ಕೆ ಆತ್ ನಾನು ಎಲ್ಲಿದ ಆತ ಐನೂರ ಮುತ್ತು ಬಿದ್ದು ಮೈ ಸುಟ್ಟು ಕಳಕಳ ಅಂದು ಪತ್ತೆ ಇಲ್ದೆ ಓಡನ್ನತ್ತ ಎಲ್ಲಿದ ಆತಾವ ಬಿಡ್ತಾವ ಎಲ್ಲರಿಗೆ ಹಾಗಂದ್ರ ಹ್ಯಾಂಗ ಆತದ?
ಮತ್ತ?
ಆ ಇವತ್ತು ನಾ ಮಾಡಿದೆ ನಾನು ನೋಡಿ ನೀ ಮಾಡಿದ್ರ ಆತದ?
ಆಗ್ಲಾರ್ದದು, ಆಗ್ಲಾರ್ದ ಆಗ್ಲಾರ್ದದು.
ಈಗ ಅತ್ತಿ ಸೊಸಿ ಮಾವ ತಲಿನೇ ಹೊಡಿಲಕತ್ತದ, ತಲಿ ಹೊಡಿತದ, ನನಗೆ ಆರಾಮಿಲ್ಲ ಅಂತ ಮಕ್ಕೊಂಬಿಟ್ಲಂತ.
ಯಾರು?
ಸೊಸಿ ಮಕ್ಕಂಡ್ಲಂತ. ಏನು ಮಾಡ್ಬೇಕು ಮತ್ತು ಎಲ್ಲಿ ತೋರ್ಸಿದ್ರೆ ಆರಾಮ ಆಗಲ್ದಲ್ಲ, ಏನು ಮಾಡಲಿ? ದವಾಖಾನೆ, ದೊಡ್ಡ ದವಾಖಾನಿಗೆ ಹೋಗೋನು. ನನಗೆ ಹೋಗೋದಿಲ್ರಿ ದೊಡ್ಡ ದವಾಖಾನಿಗೆ. ನನ್ಗೆ ನಿಮ್ಮವ್ವ ನಿಮ್ಮವ್ವನ ಒಯ್ದು ನಡುವಳ್ಯಾಗ ಬಿಟ್ಟು ಬಂದೆ ಅಂದ್ರೆ ನನಗೆ ಜಡ್ ಹೋಗ್ರ
ಕರ್ಮವ್ವ. ಅಯ್ಯೋ.
ಅಂದ್ರ ಒಂದು ಸೊಸಿ. ಅದೇ ನೇತಿ ನಾನ ನಮ್ಮ ಅವ್ವನ ಬಿಟ್ಟು ಬಂದ್ರೆ ಆತದ ಆರಾಮ, ಇರ್ಲಿ ತಗೋ ಅಂದ್ರೆ ಬಿಟ್ಟು ಬರ್ತೀನಿ. ಅಂದು ಕೇಳಿ ತಾಯಿನ ಕರ್ಕೊಂಡು ಮುಂದೆ ಹಾಕಿ ಅನ್ನೊಂದು ಒಳಗೆ.
ಅಯ್ಯೋ.
ಒಳಗೆ ಹೋಗಿ ಕೇಳಿ ಹೊತ್ಕೊಂತ ಕರ್ಕೊತ ನಮ್ಮವ್ಗ ಹ್ಯಾಂಗ ಬಿಡ್ಬೇಕು ಅಂತ ಕಳಕಳ ಅನ್ಕೊಂತ.
ಕಳಕಳ ಆಗ್ತದ.
ಅಂದ್ ಗೇದಿ ಹೋಗಿ ಆ ಒಳಗೆ ಜಾಡ್ಜ್ ಒಯ್ಲಿಲ್ಲ ಅಂತ ಹೆಂಗೆ ಕಿರ್ಲಕ್ಕಂತ ಹಿಂಗೆ ನೀರಾಗ ಬಿಟ್ಕೆ.
ನೀರ ತಾಯಿಗೆ ದಂಡಿಗೆ.
ದಂಡಿಗೆ ಬಿಟ್ಟು ಬರ್ನ ಅಲ್ಲಿ ಒಂದು ಪದಿ ಇತ್ತಂತ. ಆ ಪದಿಗೆ ನಿಂತಿದ್ರು ಅಂತ. ನಾ ಏನು ಮಾಡ್ಬೇಕು, ಹಿಂಗೆ ಬಿಟ್ಟಾದ ಅಂತ ಕಡ್ಯಾಕ ಬಂದ್ರು ಅಂತ. ಕಡ್ಯಾಕ ಬಂದು ಕೇದಿ ಹನುಮಂದಿರ ಗುಡಿಯಾಗ ಹೋಗಿ ಕೂತ್ರ. ಕೂತ್ರತ್ತ ಅವ್ರು ಕಾಳ್ರು ಬಂದಿದ್ರಂತ. ಭಾಳ ಮಂದಿ ರಾತ್ರಿ ಆಳ್ಯದ. ಆವಾಗ ಹನುಮಾನ್ ದೇವ್ರಿಗೆ, ಅಪ್ಪ, ನಮ್ಗೆ ಸ್ವಲ್ಪ ಚಲೋ ಮನೆಗಳು ಸಿಗಲಿ, ಕಳವು ದಕ್ಕಲಿ, ನಮ್ಮ ಬಂಗಾರ ಬೆಳ್ಳಿ ಸಿಗಲಿ, ರೊಕ್ಕ ನಿನಗೆ
ನಿನಗೆ ಇಟ್ಟು ಕೊಟ್ಟು ಹೋತಿ.
ಎರಡು ಬಿಂದಿಗೆ ಮೂರು ಬಿಂದಿಗೆ ಸಿಕ್ಕೊಂಡ್ರೆ ನಿನಗೊಂದು ಬಿಂದಿಗೆ ಇಟ್ಟು ಹೋಗ್ತೀಯಪ್ಪ. ಆ ಹಿಂದೆ ಕುಂತ್ಕೆ ಆಕೆ ಹಾಯ್ ಹ್ಞೂ ಅಂದಳು.
ಕೇಳ್ಕೊಡ.
ನಡು ಬತ್ ಕುತ್ಕೆ ಒಳಗ್ ಹೂ ಅಂತ ಮುದುಕಿ.
ಹ್ಞೂ ಅಂದ. ಆಯ್ತು, ನಡುಗುತ್ತಿಲ್ಲಲ್ಲ, ಹ್ಞೂ ಅಂದಳ. ಅಂದ್ ಏರಿ ಸಿಕ್ಕುವಂತ ರೊಕ್ಕ ಬಂಗಾರ.
ಏ ಹನುಮಂತವ್ರ ಹೂ ಅಂದಾನ, ನಮಗ್ ಸಾಧಿಸ್ತಂದಡ್ರಿ ಹೋಗಮ್ಮ ಅಂತ ಹೇಳಿ ಹೋದ್ರು.
ಹೋದ್ರು, ಹೋಗಿ ತಗೊಂಡು ಬಂದ್ರು. ಒಂದು ಕೆಜಿ ಅಪ್ಪ, ನಮಗೆ ದಕ್ಕ್ಯದಪ್ಪ ಯಪ್ಪ, ನಿನಗೊಂದು ಬಿಂದಿಗೆ ಇಡ್ತೀವಿ ಅಂತ ಅವ್ನ ಮುಂದೆ ಇಟ್ರಂತ ಹೋಗ್ಬಿಟ್ರು.
ಇಟ್ಟ ಈ ಒಂದ್ ಬಿಂದಿಗೆ ಇಟ್ಕೆ ಒಂದ್ ಎರಡ್ ಮೂರ್ ಬಿಂದಿಗೆ ತೊಗೊಂಡ್ ಹೋಗ್ಬಿಟ್ರ ಅವ್ರು.
ಹೋಗ್ಬಿಟ್ರು ಅವರು. ಹೋಗೋಣ ಆಕೆ ಅವ್ರ ಎದ್ದು ಬಂದ್ರಂತ. ಬಂದು ಕೇಳಿ ಅದೊಂದು ಬಿಂದಿಗೆ ತೊಗೊಂಡ್ಲಂತ, ಸೆರಗು ಮುಚ್ಕೊಂಡು ಹಿಂಗೆ ತೊಗೊಂಡು
ಬಾಗ್ಲಾಗ ಇಟ್ಕೊಂಡ್ ಬಂದ್ಲು.
ಮಗನ ಮನೆಗೆ ಬಂದು, ಏ ಅಪ್ಪ, ವಜ್ಜಾಗ್ಯದ ಯಪ್ಪ, ಬಾಗಿಲು ತೆರಿ, ವಜ್ಜಾಗ್ಯದ ಯಪ್ಪ, ಬಾಗಿಲು ತೆರಿ ಅಂತಿಂದು. ಅನ ಆಕೆ ಏನಂತೀರಂತ, ನೀ ಎಲ್ಲಿ ಒಳ್ಯಾಗ ನನಗೆ ಬಿಟ್ಟು ಬಂದೆ, ನಾ ಬಂದ್ರು ನಿಮ್ಮ ಮತ್ತ.
ಮತ್ತ ಬಂದ್ಲು.
ಮತ್ತ ಬಂದ್ರು ನೋಡು ಅಂತ ಕೇಳಿ, ಎಲ್ಲಿ ಐತಿ ಅಂತ ಬಡ ಬಡ ಬಂದಾಗತ್ತೆ. ಏನು ಅಜ್ಜಿ? ಯಪ್ಪ, ಬಂಗಾರ ಇಂಥದ್ದು ಬಂಗಾರ ಸಿಕ್ಕದ ಹೊಳ್ಯಾಗ, ನಾನೇ ಯಪ್ಪ ಬಿಟ್ಟು ಬಂದಿದ್ದಿ, ನಿನಗ ನಾ ತಂದು ಹೊತ್ಕೊಂಬಂದೀನಿ ಅಂತ ತಗೊಂಬಂದಿಟ್ಲತ್ತ. ಹೊಡೆದು ನೋಡಿದ್ರ ಬಂಗಾರ ಇತ್ತಂತ. ಏ ಯವ್ವ, ಹೆಂಗೆ ಸಿಕ್ಕದಲ್ಲ! ಏಯ್, ನನಗೆ ಒಯ್ದು ದೂರ ನಡುವಳ್ಯಾಗ ಹಾಕಿ ಬಾ.
ನಾ ದೊಡ್ಡ ಹಾಂಡೆ.
ನೋಡಿ ಹೆಂಗ ನೋಡ.
ಇಂಥ ತರ್ತೀನಿ, ನಿಮ್ಮ ಅವ್ವ ಇಡ್ ತಂದವಲ್ಲ, ನಾ ಇಂಥ ತರ್ತೀನಿ ನೋಡು, ನಾ ಸೊಕ್ಕ ನನ್ನ ಬಲ್ಲಿ ಆಕೆ ಅಂತ ನೀ ಮುದುಕಿ ಹೇಳಾರ್ದಕ್ಕೆ ಇಟ್ಟು ತಂದ, ನಾ ಇಂಥ ತರ್ತೀನಿ ಅಂತ ಹೇಳಿ ಕರ್ಕೊಂಡು ಅನ್ನಂತ ಕೇರಿ ದೂರ ನಡುವೊಳಗೆ ಜಾಡ್ಸಿ ದಬ್ಬಿಬಿಟ್ನಂತ.
ಹೋಯ್ತ ಕಡೆ.
ಹೋಯ್ತ ಕಡೆ ದೂರ ಸೆಳಗಿ ಬಿದ್ದ ಆ ಕಡೆ ಹೋಯ್ತ, ಆ ಕಡೆ ತಿರುಗಲಾರ ದಾರಿಗೆ ಹೋಯ್ತ ಆ ಕಡೆ.
ಮತ್ತ ಆಕಿ ಹೇಳ್ಬೇಕನ ಹಂಗ ಅತ್ತಿಗೆ ಒಯ್ದಕ್ಕೆ ಬಿಟ್ಟು ಬಾ ಅಂತೇಳಿ ಮತ್ತ.
ಅಂದ ಆಕಿಗೆ ಏನಾಯ್ತು, ಯಪ್ಪ, ಹೊಳ್ಯಾಗ ನಡು ಹೊಳ್ಯಾಗ ಇಂತಿಂತ ಹಾಂಡೆ ಇದ್ದು ಯಪ್ಪ, ನಾನು ದಂಡಿಗೆ ಬಿಟ್ಟಿದಿ, ನನಗೆ ಎತ್ತೋಟಿ ಈಟ ಒಂದು ಬಿಂದಿಗೆ ಸಿಕ್ತು, ನನ್ನ ಕೈಲಿ ಆಲಿಲ್ಲಪ್ಪ, ಅದಕ್ಕೆ ಬಿಂದಿಗೆ ತೊಗೊಂಡ್ ಬಂದೀನಿ ಅಂತ ಮಗನ ಮುಂದೆ ಹೇಳ್ಬಿಟ್ಲಾಕಿ.
ಪ್ಲಾನ್ ಮಾಡಿ ಹೇಳ. ಕರೆಕ್ಟ್.
ಅತ್ತಿ ಸೊಸಿ ಮುಂದ ಮಗನ ಮುಂದೆ ಹೇಳಿದ್ರೊಳಗೆ ಆಕಿ ಏನ್ ಮಾಡಿದ್ಲು, ಅಯ್ಯ ನಾಳೆಗೆ ನನಗ ನಟ್ಟು ನಡುವಳ್ಯಾಗ ಒಯ್ಕೆ ಬಿಟ್ಟು ಬಾ, ಮತ್ತಂದ್ರ ಬಕ್ಕಳು ದೊಡ್ಡ ಹಾಂಡೆ ತರ್ತೀನಿ.
ಆಯ್ತು ತರ್ತೀನಿ.
ಹೆಂಗದ?
ಆಕಿಗೆ ಆಸೆ ಕೂತು ಆಕಿಗೆ ಇದು ಹರಿಗೆಟ್ಟ ಮುದುಕಿ ಇಟ್ಟ ತಾಟಕ್ ತಂದದ. ನಾನು ಶಕ್ತಿ ಅದ, ತಾಕತ್ತದ, ನಾ ದೊಡ್ಡ ಹಾಂಡೆ ಹೊತ್ಕೊಂಡ್
ಎಂತ ತರ್ತೀನಿ ನೋಡು.
ಆ ನಾ ನಡಿ ಅಂತ ಹೇಳಿ ಒಯ್ದು ನಡ್ಬಾರಕ ದೊಡ್ಡ ಹಳ್ಯಾಗ ಶಾಳಿಗೆ ಒಯ್ದು ಬಿಟ್ನತ್ತ ಹೋಯ್ತ ಕಡೆ.
ಮತ್ತ ಅದು ಹೆಂಗ ಆಸೆ ಪಟ್ಟದ್ದು ಹೆಂಗ ಅದು?
ಏನ್ ಗಿಡ ಬ್ಯಾಡ.
ನೋಡುವ ಆಸೆ ಹ್ಯಾಂಗ ನೋಡು ಅಂದೆ, ಇದು ಜನ್ಮ ಮಣ್ಣಲ್ಲಿ.
ಅದೇ ಬಂಗಾರ ಮಾಡಿ ತೆಗೆದು ಲಗ್ನ ಮಾಡಿ ಆಕಿನ ಒಯ್ದು ಒಳ್ಯಾಗ ಬಿಟ್ಟ ಮೇಲೆ ಲಗ್ನ ಮಾಡಿದ್ರಂತ ಜಗ್ಗಿ ಶ್ರೀಮಂತರಾಗಿ ಆಕಿಗೆ ತೊಟ್ಲಗಡೆ ತೂಗ್ತಿದ್ರು.
ತಾಯಿಗೆ. ಮತ್ತ
ಅದಕ್ಕ ಈ ಕತಿಗಳ ಅರ್ಥ ಏನಪ್ಪಾ ಅಂದ್ರ ಭಾವನೆ ಒಳ್ಳೇದಿರ್ಬೇಕು, ಆಸೆ ಪಡಬಾರ್ದು. ನಮ್ಮ ಭಾವಕ್ಕೆ ದೇವ್ರ ಮೆಚ್ತಾನ, ನಾವು ಕರೆಕ್ಟ್ ಆಗಿದ್ರೆ ದೇವ್ರ ಮೆಚ್ತಾನ, ಹೌದಿಲ್ಲ? ನೀನು ಬಲಿ ಶ್ರೀಮಂತಿಕೆ ಅದಂತೇಳಿ ನನಗೂ ಶ್ರೀಮಂತಿಕೆ ಬರ್ಲಿ, ನಿನ್ನಂಗ ನಾನು ಆಗ್ಬೇಕು ಅನ್ನೋದು.
ಆಕಿ ಹಂಗಾಗಿ ನೋಡು ನಮ್ಗ ಬರ್ಲಿ.
ಅದು ನಿನ್ನಂಗ ನಾನು ಆಗ್ಬೇಕು ಅನ್ನ ಆಸೆ ಇರ್ತೈತಲ್ಲ, ಅದು ಕೆಟ್ಟದಾಗಿ ಆಸೆ ಪಡಬಾರ್ದು. ಈಗ ನೀ ಶ್ರೀಮಂತ ಆಗಿದಲ್ಲ, ನಾನು ದುಡಿಬೇಕು, ಇವತ್ತು ದುಡ್ದು ನಾನು ಆಕಿನ ಲೆವೆಲಿಗೆ ಬರಬೇಕು ಅನ್ನೋದು ಇರ್ಬೇಕು ಮನುಷ್ಯನ ಬಲ್ಯಾಕ, ಹೌದಿಲ್ಲ?
ದುಡ್ದು ಮಾಡ್ಬೇಕು.